ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಕರ್ಜಿಕಾಯಿ ಹೇಗೆ ಮಾಡೋದು ಅಂತ ಒಂದು ರೆಸಿಪಿ ವಿಡಿಯೋ ಜೊತೆ ಬಂದಿದ್ದೀನಿ ಇವತ್ತು. ಇದು ಕೂಡ ನಾನು ಅವತ್ತು ಗೌರಿ ಗಣೇಶ ಹಬ್ಬಕ್ಕೆ ಮಾಡಿದ್ದಂತಹ ರೆಸಿಪಿ ಇದು. ವಿಡಿಯೋ ಕೂಡ ಅವತ್ತಿಂದೇ ಇದು. ನಾನು ಅದನ್ನು ಆಗಲೇ ಹೇಳಿದ್ನಲ್ಲ, ಪೂರಿ ವಿಡಿಯೋದಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ ಆವಾಗಲೇ. ಸೇಮ್ ಅದೇ ರೀತಿ ಇದಕ್ಕೂ ಮೈದಾನ ಹಾಕ್ಕೊಂಡು 3 ಟೇಬಲ್ ಸ್ಪೂನು ಚಿರೋಟಿ ರವೆ, ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ನೀಟಾಗಿ ಕಲಿಸ್ಕೋಬೇಕು, ನಾದ್ಕೊಂಡು ಇಟ್ಕೋಬೇಕು. ಸೇಮ್ ಅದರದ್ದು ಇದ್ರದ್ದು ಎರಡೂ ಒಂದೇ ಆಗಿರೋದ್ರಿಂದ ನಾನು ಎರಡರಲ್ಲೂ ಒಂದೇ ವಿಡಿಯೋ ಮಾಡಿಕೊಂಡು ಎರಡಕ್ಕೂ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ, ತಪ್ಪು ಕೂಡ ತಿಳ್ಕೊಬೇಡಿ. ಅದು ಒಂದೇ ಆಗಿರೋದ್ರಿಂದ ನಾನು ಆ ರೀತಿ ಮಾಡಿರೋದಷ್ಟೇನೆ. ಆಮೇಲೆ ನೆಕ್ಸ್ಟು ನೀರನ್ನ ಹಾಕ್ಕೊಂಡು ನೀಟಾಗಿ ಈ ರೀತಿಯಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ನೀಟಾಗಿ ಕಲಸಿ ಅದನ್ನು ರೆಡಿ ಮಾಡಿ ಇಟ್ಕೋಬೇಕು. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಕಷ್ಟ ಅಂತ ಅಂದರೆ ಯಾವುದೂ ಆಗಲ್ಲ, ಯಾವುದು ಕಷ್ಟ ಇಲ್ಲದೆ ಇರೋವಂಥದ್ದು ಯಾವುದೂ ಇಲ್ಲ. ಈಸಿ ಅಂದರೆ ಎಲ್ಲ ಈಸಿ, ಕಷ್ಟ ಅಂದರೆ ಎಲ್ಲ ಕಷ್ಟನೇ. ನಾವು ಯಾವತ್ತೂ ಮಾಡು ಇರಲಿಲ್ಲ, ನಮಗೆ ಗೊತ್ತೂ ಇರಲಿಲ್ಲ. ಮಾಡ್ತಾ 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 ಎಲ್ಲ ಆಟೋಮೆಟಿಕ್ಲಿ ಬಂದೇ ಬರುತ್ತೆ. ಯಾವುದು ಕಷ್ಟವಾಗಿರುವಂಥದ್ದು ಯಾವುದು ಕೂಡ ಇಲ್ಲ. ಈ ರೀತಿಯಾಗಿ ನಾದ್ಕೋಬೇಕು. ಸೇಮ್ ನಾನು ಹೆಂಗೆ ಪೂರಿ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ, ಸೇಮ್ ಅದೇ ರೀತಿಯಾಗೇ ಇದು ಬಂದೇ ಬರುತ್ತೆ. ಎಣ್ಣೆ ಮಾತ್ರ ಹಾಕೋದಕ್ಕೆ ಹೋಗಬೇಡಿ, ಅದು ಚಿರೋಟಿ ರವೆ ಹಾಕಿರೋದ್ರಿಂದ ಅದು ಅಳ್ಕೊಳ್ಳುತ್ತೆ, ಚೆನ್ನಾಗೊಂದು ಹದಕ್ಕೆ ಬರುತ್ತೆ ಅದು. ಅದನ್ನು ತಟ್ಟೆನ ಮುಚ್ಚಿಬಿಟ್ಟು ಸೈಡ್ಗೆ ಎತ್ತಿಟ್ಕೊಂಡು ಆಮೇಲೆ ನೆಕ್ಸ್ಟು ಇನ್ನೊಂದು ಬೌಲ್ ತಗೋಬೇಕು. ಇನ್ನೊಂದು ಬೌಲ್ಗೆ ಒಂದು ಸ್ವಲ್ಪ ಕೊಬ್ಬರಿ ಎಲ್ಲ ತುರಿದು ನೀಟಾಗಿ ಇಟ್ಕೊಂಡಿರ್ತೀರಲ್ವ, ಇದರಲ್ಲಿ ಬಂದು ನಾವು ಒಂದು ಕೊಬ್ಬರಿನ ಹಾಕ್ಕೊಂಡಿದ್ದೀವಿ. ಏನಕ್ಕಂದರೆ ಕರ್ಜಿಕಾಯಿ ಒಳಗಡೆ ಹೂರ್ಣನ ಹಾಕ್ತೀವಲ್ವ, ಅದು ಸ್ವಲ್ಪ ಸ್ವಲ್ಪನೇ ಹಾಕೋಕ್ಕಾಗೋದು, ಜಾಸ್ತಿ ಹಾಕೋದಕ್ಕಾಗಲ್ಲಲ್ವ. ಸೊ ಅದರಿಂದ ಒಂದೇ ಒಂದು ಕೊಬ್ಬರಿ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಆಮೇಲೆ ಸಕ್ಕರೆ ಏನು ಅಳತೆ ಇಲ್ಲ, ಎಷ್ಟು ಬೇಕಿದ್ರೂ ಹಾಕ್ಕೋಬೋದು. ಸ್ವಲ್ಪ ಏಲಕ್ಕಿ ಪುಡಿ, ಆಮೇಲೆ ಸ್ವಲ್ಪ ಕಡಲೆ, ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಏನಪ್ಪ ಇದು ಈ ಥರ ಮಾಡ್ತಿದ್ದಾಳೆ ಅಂತ ಅನ್ಕೋಬೋದು. ಒಬ್ಬೊಬ್ಬರು ಒಂದೊಂದು ಥರ ವೆರೈಟಿ ವೆರೈಟಿಯಾಗಿ ಕರ್ಜಿಕಾಯಿನ ಮಾಡ್ತಾರೆ. ನಾವು ಯಾವ ರೀತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇರೋದಷ್ಟೇ. ಬೇರೆದನ್ನ ನೋಡಿ ಬೇರೆದನ್ನ ಕಾಪಿ ಮಾಡಿ ನಾನು ಯಾವುದೂ ಮಾಡ್ತಾಯಿಲ್ಲ. ಪ್ರತಿಯೊಂದು ವೀಡಿಯೋದಲ್ಲೂ ನಮ್ಮದು ಹೆಂಗಿರುತ್ತೋ, ನಮ್ಮ ಪರ್ಸ್ನಲ್ ವಿಷಯಗಳೇ ಆಗಿರ್ಬೋದು, ನಮ್ಮ ಲೈಫ್ ಸ್ಟೈಲ್ಗಳೇ ಆಗಿರ್ಬೋದು, ನಾನೇನಾದರೂ ಒಂದು ಶೇರ್ ಮಾಡ್ತಿದ್ದೀನಿ ಅಂತಲೇ ಇರ್ಬೋದು, ನಾನು ಯಾರನ್ನೂ ಬ್ಲೇಮು ಮಾಡ್ತಾಯಿಲ್ಲ ವೀಡಿಯೋಗಳಲ್ಲಿ. ಪ್ರತಿಯೊಂದು ವೀಡಿಯೋಗಳಲ್ಲೂ ಅಷ್ಟೇನೆ ನಮಗೆ ಏನು ಬರುತ್ತೋ, ನನಗೆ ಏನು ತೋಚುತ್ತೋ ಅದನ್ನು ಮಾತ್ರ ನಾನು ತೋರಿಸ್ತಿದ್ದೀನಿ, ಅದನ್ನು ಮಾತ್ರ ನಾನು ಹೇಳ್ತಿದ್ದೀನಿ. ಯಾವುದು ಕಾಪಿ ಮಾಡೋಕ್ಕೆ ಹೋಗ್ತಾ ಇಲ್ಲ. ನಾನು ಸುಮಾರು ವೀಡಿಯೋಗಳಲ್ಲಿ ಇನ್ನೂ ಒಂದು ಏನೋ ಹೇಳಬೇಕು ಅದು, ಬಟ್ ಇದು ಕುಕ್ಕಿಂಗ್ ವೀಡಿಯೋ ಆಗಿರೋದ್ರಿಂದ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಅದನ್ನು ನಿಮಗೆ ಏನು ಅಂತ ಹೇಳ್ಬಿಟ್ಟು.
ಆಮೇಲೆ ನೆಕ್ಸ್ಟು ಅದನ್ನು ನಾದ್ಕೊಂಡು ಸೈಡ್ಗೆ ಇಟ್ಕೊಂಡು ಅದಕ್ಕೆ ಹೂರ್ಣಕ್ಕೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡು, ಕರ್ಜಿಕಾಯಿ ಒತ್ತೋದು ಬರುತ್ತಲ್ವ ಪ್ರೆಸ್ ಮಾಡೋದು, ಅದನ್ನು ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಒಂದು ಬಾಣಲಿಗೆ ಎಣ್ಣೆನ ಕಾಯೋದಕ್ಕೆ ಇಟ್ಕೋಬೇಕು. ಇಟ್ಕೊಂಡು ಎಣ್ಣೆ ಕಾಯೋ ತನಕ ಅದನ್ನು ನೀಟಾಗಿ ಮಾಮೂಲಿ ಇವಾಗ ನಾವು ಪೂರಿ ಒತ್ತಲ್ವ ಅದೇ ರೀತಿಯಾಗಿ ಅದಕ್ಕೂ ಸ್ವಲ್ಪ ಮೈದಾನ ಇಟ್ಕೋಬೇಕು. ಮೈದಾ ಹಿಟ್ಟನ್ನ ಮಾಮೂಲಿ ಪೂರಿ ಒತ್ತಿರೋ ಥರನೇ ಅಳತೆಯಾಗಿ ಅದನ್ನು ಒತ್ಕೋಬೇಕು. ಏನಕ್ಕಂದರೆ ಕರ್ಜಿಕಾಯಿ ಮಾಪ್ ಬರುತ್ತಲ್ವ, ಅದು ಫೋಲ್ಡ್ ಮಾಡೋದು, ಅದಕ್ಕೆ ಪೂರ್ತಿ ಅದು ಕವರ್ ಆಗಬೇಕು. ಅದು ಮೈದಾ ಹಿಟ್ಟು ನಾವು ಒತ್ತಿರ್ತೀವಲ್ವ, ಅದು ಅದಕ್ಕೆ ಪೂರ್ತಿ ಕವರ್ ಆಗೋ ಥರ ಇದ್ದರೆ ಅದು ನೀಟಾಗಿ ಬರುತ್ತೆ. ಮುಂದೆ ಮುಂದೆ ನೀವೇ ನೋಡ್ತಾ ಇರಿ, ಹಂಗೇ ಬರುತ್ತೆ ಅದು. ಯಾವ ಥರ ಏನು ಅಂತ ಹೇಳ್ಬಿಟ್ಟು ಡೀಟೇಲಾಗಿ ನಾನು ಹೇಳ್ತೀನಿ, ಕನ್ಫ್ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಷ್ಟೇ. ಈ ರೀತಿಯಾಗಿ ನೀಟಾಗಿ ಅದನ್ನು ಒತ್ಕೋಬೇಕು. ನಿಜವಾಗ್ಲೂ ಹೇಳ್ತೀನಿ, ನಾನು ಎಷ್ಟೋ ಸಲ ಇದಕ್ಕೆ ಮಧ್ಯಕ್ಕೆ ಮ್ಯೂಸಿಕ್ ಸೇರಿಸ್ಬೇಕು ಮ್ಯೂಸಿಕ್ ಸೇರಿಸ್ಬೇಕು ಅಂತ ಎಷ್ಟೋ ಸಲ ಟ್ರೈ ಮಾಡ್ತಾನೇ ಇದ್ದೀನಿ. ಬಟ್ ಅದು ಏನೇನೋ ಪ್ರಾಬ್ಲಮ್ ಆಗ್ತಾಯಿದ್ದೆ. ಅದು ಹೇಳ್ತೀನಿ, ಮುಂದೆ ಮುಂದೆ ಹೋಗ್ತಾ ಹೇಳ್ತೀನಿ, ಅದನ್ನು ಈ ವಿಡಿಯೋದಲ್ಲೇ ಹೇಳ್ತೀನಿ. ಈ ರೀತಿಯಾಗಿ ಕರ್ಜಿಕಾಯಿ ಇದು ಮಾಪ್ ಬರುತ್ತಲ್ವ ಫೋಲ್ಡಿಂಗು, ಅದಕ್ಕೆ ಪೂರ್ತಿ ಸುತ್ತ ಎಣ್ಣೆನ ಸವರ್ಕೊಂಡು ಅದ್ರ ಮೇಲೆ ಮೈದಾ ನಾವು ಕಲಸಿ ಇಟ್ಟಿರ್ತೀವಲ್ವ ಇವಾಗ ಮೈದಾದು ಪೂರಿ ಥರ ಸೈಜಲ್ಲಿ, ಅದನ್ನು ಅದ್ರ ಮೇಲೆ ಹಾಕ್ಕೊಂಡು ಸ್ವಲ್ಪ ನಾವು ಹೂರ್ಣ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಆ ಹೂರ್ಣನ ಅದ್ರೊಳಗಡೆ ಹಾಕ್ಕೊಂಡು ಅದನ್ನು ಫೋಲ್ಡಿಂಗ್ ಮಾಡಿ, ಕರ್ಜಿಕಾಯಿ ಮುರಿಯೋದಕ್ಕೆ ಎಲ್ಲರಿಗೂ ಬಂದೇ ಬರುತ್ತೆ. ಈ ರೀತಿಯಾಗಿ ಫೋಲ್ಡಿಂಗ್ ಮಾಡಿ ಫುಲ್ಲು ಸೈಡಲ್ಲೆಲ್ಲ ಬಂದಿರುತ್ತಲ್ವ ಅದನ್ನೆಲ್ಲ ಈ ರೀತಿಯಾಗಿ ತಗೋಬೇಕು. ಅದನ್ನು ತೆಗೆದು ಆಮೇಲೆ ನೀಟಾಗಿ ಅದನ್ನು ಕೈ ಮೇಲೆ ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಈಸಿ ಅಂದರೆ ಈಸಿ, ಏನು ಕಷ್ಟ ಆಗಿರೋವಂಥದ್ದು ಏನೂ ಅಲ್ಲ. ಮತ್ತು ಇದ್ರ ಒಳಗಡೆ ಹೂರ್ಣನ ಬೇರೆ ಬೇರೆ ರೀತಿಯೆಲ್ಲ ಮಾಡ್ತಾರೆ, ಚೆನ್ನಾಗೆಲ್ಲ ಮಾಡ್ತಾರೆ. ಈಗ ಒಬ್ಬಟ್ಟು ಹೂರ್ಣ ಮಾಡ್ತಾರಲ್ಲ ಅದೇ ಥರನೇ ಸಪ್ರೇಟಾಗೆಲ್ಲ ಮಾಡ್ತಾರೆ ಇದಕ್ಕೆ ಹೂರ್ಣನ. ನಾವು ಈ ರೀತಿಯಾಗಿ ಮಾಡೋದನ್ನು ನಾನು ತೋರಿಸಿದ್ದೀನಿ ಅಷ್ಟೇನೆ. ಮತ್ತು ಇನ್ನೊಂದು ನಾನೇನೋ ಹೇಳ್ತಿದ್ದೆ, ಮಧ್ಯಕ್ಕೆ ನಿಲ್ಲಿಸ್ದೆ. ನಾನು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿದ್ದೀನಿ ಅಲ್ವ ಪ್ರತಿನಿತ್ಯ, ಬರೀ ಮಾತಾಡ್ತಾನೇ ಇರ್ತಾರೆ, ಮಧ್ಯದಲ್ಲೊಂದು ಮ್ಯೂಸಿಕ್ ಇಲ್ಲ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ತಿಳ್ಕೊಬೋದು. ನಿಜವಾಗ್ಲೂ ಎಷ್ಟೋ ಸಲ ಟ್ರೈ ಮಾಡಿದ್ದೀನಿ ಮ್ಯೂಸಿಕ್ಗಳನ್ನೆಲ್ಲ ಹಾಕೋದಕ್ಕೆ, ಹಾಕೂ ಇದ್ದೀನಿ ಕೂಡ. ತುಂಬ ವೀಡಿಯೋಗಳಲ್ಲಿ ಕಾಪಿರೈಟ್ ಕಾಪಿರೈಟ್ ಅಂತ ಬಂದ್ಬಿಟ್ಟಿದೆ. ನಾವು ವೀಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಆ ರೀತಿ ಕಾಪಿರೈಟ್ ಅಂತ ಬಂದರೆ ಅದು ನಮಗೆ ಪ್ರಾಬ್ಲಮ್ ಆಗೋದು. ಸೊ ಅದರಿಂದ ಕಾಪಿರೈಟ್ ಅಂತ ಹೇಳಿದ್ರೆ ಈಗ ಬೇರೆಯವ್ರು ಯಾರಾದರೂ ಆ ಮ್ಯೂಸಿಕ್ ಹಾಕಿರ್ತಾರೆ, ಆ ರೀತಿಯಾಗಿ ಏನಾದರೂ ಪ್ರಾಬ್ಲಮ್ ಆದಾಗ ಮಾತ್ರ ಅದು ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕಾಪಿರೈಟ್ ಕಾಪಿರೈಟ್ ಅಂತ ಬರುತ್ತೆ. ಬೇರೆಯವ್ರನ್ನ ಕಾಪಿ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಎಷ್ಟು ಮ್ಯೂಸಿಕ್ಗಳನ್ನ ಡೌನ್ಲೋಡ್ ಮಾಡಿದೆ, ಕುಕ್ಕಿಂಗ್ ಮ್ಯೂಸಿಕ್ ಆಗಿರ್ಬೋದು, ವ್ಲಾಗ್ಗಳದ್ದು ಮ್ಯೂಸಿಕ್ ಆಗಿರ್ಬೋದು, ನನ್ನ ಹಳೆ ವಿಡಿಯೋಗಳಲ್ಲೆಲ್ಲ ಆಲ್ಮೋಸ್ಟ್ ನೀವು ನೋಡಿರ್ಬೋದು. ತುಂಬ ವೀಡಿಯೋಗಳಲ್ಲಿ ನಾನು ಎಷ್ಟು ಮಾತಾಡೋಕ್ಕೆ ಸಾಧ್ಯನೋ ಅಷ್ಟು ಮಾತಾಡಿಬಿಟ್ಟು, ಮಾತಾಡೋಕ್ಕಾಗದೇ ಇರೋವಂಥದ್ದು ಮುಂದಿನ ವೀಡಿಯೋಗಳಿಗೆ ನಾನು ಇದನ್ನು ಮ್ಯೂಸಿಕ್ನ ಸೇರಿಸಿದ್ದೀನಿ. ಬಟ್ ಅದು ಏನು ಇದೇ ಥರನೇ ಪ್ರಾಬ್ಲಮ್ಸ್ ಆಗಿ ಆಗಿ ಅದು ಏನಾಗ್ತಿದೆ ಅಂತ ಹೇಳಿದ್ರೆ ಕಾಪಿರೈಟ್ ಕಾಪಿರೈಟ್ ಅಂತ ಬರ್ತಿದೆ. ಎಷ್ಟು ಡೌನ್ಲೋಡ್ ಮಾಡಿ ನನ್ನ ತಮ್ಮನು ತುಂಬ ಚೆಕ್ ಮಾಡ್ದ, ಎಲ್ಲ ಚೆಕ್ ಮಾಡಿ ಎಷ್ಟೋ ಇದು ಮಾಡಿದ್ರೂ ಅದು ಮತ್ತೆ ಅದೇ ಥರನೇ ಕಾಪಿರೈಟ್ ಕಾಪಿರೈಟು. ಯಾರು ಹಾಕದೇ ಇರೋ ಅಂಥದ್ದನ್ನ ನಾವು ಹಾಕಬೇಕಂತೆ. ಎಲ್ಲಿ ಹುಡ್ಕೋದು, ಹುಡ್ಕಿ ಹುಡ್ಕಿ ಸಾಕಾಯಿತು. ಅದು ಯಾರಾದರೂ ಹಾಕಿರೋ ಥರ ನಾವು ಮತ್ತೆ ಹಾಕಿದ್ರೆ ಅದು ಕಾಪಿರೈಟ್ ಬರುತ್ತೆ, ನಾಳೆ ದಿನ ಅದು ಪ್ರಾಬ್ಲಮ್ ಆಗುತ್ತೆ ನಮಗೆ ಅಂತ ಹೇಳ್ಬಿಟ್ಟು ಅದೊಂದು ತಲೆನೋವಾಗಿತ್ತು ನನಗೆ. ಸೊ ಅದರಿಂದ ನಾನು ಸ್ಟಾಪ್ ಮಾಡಿಬಿಟ್ಟೆ. ಎಷ್ಟು ಮಾತಾಡೋದಕ್ಕೆ ಸಾಧ್ಯನೋ ಅಷ್ಟು ಮಾತಾಡ್ಬಿಡೋಣ, ಇನ್ನೇನು ಮಾಡೋಕ್ಕಾಗುತ್ತೆ. ಮಧ್ಯದಲ್ಲಿ ಮ್ಯೂಸಿಲ್ಲ ಸೈಲೆಂಟ್ ಆಗಿಬಿಟ್ರೆ ನೋಡೋರ್ಗೂ ಇಷ್ಟ ಆಗಲ್ಲ ವೀಡಿಯೋಸು. ಅದರಿಂದ ಅಷ್ಟೇ ಬಡ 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 ಅಂತ ಅಷ್ಟೊಂದು ನಾನ್ ಸ್ಟಾಪ್ ಥರ ಮಾತಾಡ್ತಿದ್ದೀನಿ ಅಷ್ಟೇನೆ, ಇನ್ನೇನು ಇಲ್ಲ ಅದರಲ್ಲಿ, ಬೇರೆ ವಿಷಯ ಇನ್ನೇನು ಇಲ್ಲ. ಅದೊಂದೇ ರೀಸನ್ಗೋಸ್ಕರ ನಾನು ಅಷ್ಟೊಂದು ಮಾತಾಡ್ತಾ ಇರೋದು. ಇನ್ನೇನು ಮಾಡೋಕ್ಕಾಗುತ್ತೆ, ಮ್ಯೂಸಿಕ್ಕು ಸೇರ್ಸೋದಕ್ಕಾಗಲ್ಲ, ಕಾಪಿರೈಟ್ ಅಂತ ಬರುತ್ತೆ. ಸುಮ್ಮನೆ ಸೈಲೆಂಟಾಗಿದ್ದು ಇದ್ದರೂ ನೋಡೋರ್ಗೂ ಕೂಡ ಬೇಜಾರು. ಈಗ ನಾನೊಂದು 2 ನಿಮಿಷ ಸುಮ್ಮನೆ ಆಗ್ಬಿಡ್ತೀನಿ, ನೋಡೋಕ್ಕೆ ಏನಾದರೂ ಇಂಟ್ರೆಸ್ಟ್ ಸಿಗುತ್ತಾ? ನೋ ವೇ, ಇಂಟ್ರೆಸ್ಟ್ ಸಿಗೋದೇ ಇಲ್ಲ. ಸೊ ಅದರಿಂದ ನಾನು ಎಷ್ಟು ಸಾಧ್ಯನೋ ಅಷ್ಟು ಮಾತಾಡೋಣ ಅನ್ನೋದಕ್ಕೋಸ್ಕರ ನಾನು ಏನೇನಾದರೂ ಒಂದು ವಿಷಯ ಇಟ್ಕೊಂಡು ಮಾತಾಡ್ತೀನಿ ಅಷ್ಟೇನೆ. ಈಗ ಈ ರೆಸಿಪಿಗೆ ಬರೋಣ ನಾವು. ಆಮೇಲೆ ನೆಕ್ಸ್ಟು ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡ್ಮೇಲೆ ಎಣ್ಣೆನೂ ಕಾಯೋದಾದಮೇಲೆ ನೆಕ್ಸ್ಟು ಒಂದು ಚೂರು ಮೈದಾನ ಕಿತ್ತಾಕಿದ್ರೆ ಗೊತ್ತಾಗ್ಬಿಡುತ್ತೆ ಎಣ್ಣೆ ಕಾದಿರೋದು. ಅದು ಹಾಕಿದ ತಕ್ಷಣ ಮೇಲೆ ಬಂದುಬಿಡುತ್ತೆ. ಆಮೇಲೆ ಎಲ್ಲ ಕರ್ಜಿಕಾಯಿ ಎಲ್ಲ ನಾವು ಮುರಿದು ಇಟ್ಕೊಂಡಿರ್ತೀವಲ್ವ ಸಪ್ರೇಟಾಗಿ, ಅದನ್ನು ಎಣ್ಣೆ ಕಾದ ಮೇಲೆ ಎಣ್ಣೆಗೆ ಒಂದೊಂದೇ ಒಂದೊಂದೇ ಬಿಟ್ಕೊಂಡ್ರೆ ನೀಟಾಗಿ ಬರುತ್ತೆ, ಏನೂ ಪ್ರಾಬ್ಲಮ್ ಆಗಲ್ಲ. ಏನು ಒಂದೊಂದೇ ಬಿಟ್ಕೊಂಡು ಏನು ಮಾಡಬೇಕಾಗಿಲ್ಲ, ಒಂದು 4 4 5 5 ಹಾಕೋಬೋದು. ನಿಮ್ಮ ಬಾಣಲಿ ನೀವು ಎಣ್ಣೆ ಯಾವ ಥರ ಇಟ್ಕೊಂಡಿರ್ತೀರ ಹಾಕಿರ್ತೀರ ಎಣ್ಣೆನ ಅದ್ರ ಮೇಲೆ ನೀವು ಡಿಪೆಂಡ್ ಮಾಡ್ಕೊಬೋದು. ಸದ್ಯಕ್ಕೆ ಫಸ್ಟು ಸ್ಟಾರ್ಟಿಂಗ್ ಒಂದು ಹಾಕಿದ ತಕ್ಷಣವೇ ಗೊತ್ತಾಗ್ಬಿಡುತ್ತೆ, ಅದು ಒಂದೊಂದು ಒಡೆದೋಗ್ಬಿಡುತ್ತೆ. ಒಡೆದೋದಾಗ ಅದು ಚೆನ್ನಾಗಿ ಬರ್ತಾಯಿಲ್ಲ ಅಂತ ಅರ್ಥ. ನಮ್ಮದು ಒಂದು ಕೂಡ ಒಡೆದೋಗ್ಲಿಲ್ಲ, ನೀಟಾಗೇ ಬಂತು. ಒಂದೇ ಒಂದು ಸ್ವಲ್ಪ ಮಾತ್ರ ಹೋಲಾಯಿತು, ಬಟ್ ಆದ್ರೂ ಒಳಗಡೆ ಇರೋ ಹೂರ್ಣ ಆಚೆ ಬರಲಿಲ್ಲ, ಅದೇ ಒಂದು ಖುಷಿ ವಿಷಯ ಅಂದರೆ. ಆಮೇಲೆ ನೆಕ್ಸ್ಟು ಈ ರೀತಿಯಾಗಿ ನೋಡ್ತಾ ಇರ್ಬೋದು, ಈ ಕಡೆ ನಿಮಗೆ ಕಾಣಿಸ್ತಿರ್ಬೋದು ಇವಾಗ ಅದು ಒಂದು ಸ್ವಲ್ಪ ಓಪನ್ ಆಯ್ತು ಅಷ್ಟೇ. ಬಟ್ ಆದ್ರೂ ನಾನು ಸಡನ್ಲಿ ಅದನ್ನು ಉಲ್ಟಾ ಮಾಡೋದಕ್ಕೆ ಹೋಗಲಿಲ್ಲ. ಮೇಲ್ಗಡೆ ಎಲ್ಲ ಸ್ವಲ್ಪ ಇದಾದಮೇಲೆ ಕೆಳಗಡೆ ಎಲ್ಲ ಆಮೇಲೆ ಅದನ್ನು ಉಲ್ಟಾ ಮಾಡಾದ್ಮೇಲೆ ಅದು ಅಲ್ಲಿಗೆ ಅದು ಕವರ್ ಆಯಿತು. ಅದು ಯಾವುದೇ ಕಾರಣಕ್ಕೂ ಅದು ಆಚೆ ಬರಲಿಲ್ಲ ಒಳಗಡೆ ಇರೋ ಹೂರ್ಣ. ನೋಡಿಕೊಂಡು ಸೂಕ್ಷ್ಮವಾಗಿ ಮಾಡಬೇಕು. ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂದರೂ ಬೇಜಾರಾಗ್ಬಿಡುತ್ತೆ, ಅಷ್ಟು ಕಷ್ಟಪಟ್ಟು ಮಾಡಿ ಒಡೆದೋಯ್ತು ಅಂದರೆ ಬೇಜಾರಾಗ್ಬಿಡುತ್ತೆ. ನೋಡಿಕೊಂಡು ನೀಟಾಗಿ ಮಾಡಬೇಕು. ಆಮೇಲೆ ಈ ರೀತಿಯಾಗಿ ಎರಡು ಕಡೆಯೂ ನೀಟಾಗಿ ಬೇಯಿಸ್ಕೋಬೇಕು. ಒಂದು ಕಂದು ಬಣ್ಣ ಬರೋ ತನಕ ನೀಟಾಗಿ ಅದನ್ನು ಬೇಯಿಸ್ಕೋಬೇಕು. ಈ ರೀತಿಯಾಗಿ ನಾನು ಏನು ಮೆಥಡಲ್ಲಿ ನಿಮಗೆ ತೋರಿಸಿದ್ದೀನೋ ಅದೇ ಮೆಥಡಲ್ಲಿ ಅದೇ ಅಳತೆಯಲ್ಲಿ ನೀವು ಮಾಡ್ಕೊಳ್ಳಿ, ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. ಕರ್ಜಿಕಾಯಿ ಮಾಡಾದಮೇಲೆ ಮಿಕ್ಕಿದ್ರಲ್ಲಿ ನೀವು ಬೇಕಿದ್ದರೆ ಪೂರಿನ ಮಾಡ್ಕೋಬೋದು. ನಾನು ಆಗಲೇ ಹೇಳಿದ್ನಲ್ಲ, ಎರಡು ಒಂದೇ ಹದ ಆಗಿರೋದ್ರಿಂದ ಇದಕ್ಕೆ ಹೂರ್ಣ ಒಳಗಡೆ ಬೇರೆ ಸಪ್ರೇಟ್ ಬರುತ್ತೆ, ಅದಕ್ಕೆ ಸಕ್ಕರೆ ಪುಡಿ ಬರುತ್ತೆ. ಇಷ್ಟೇ ವ್ಯತ್ಯಾಸ ಎರಡಕ್ಕೂ. ಇದು ಹಂಗೆ ಡೈರೆಕ್ಟಾಗಿ ತಿನ್ಬೋದು, ಅದು ಬಂದು ಹಾಲು ಹಾಕ್ಕೊಂಡು ತಿಂದರೆ ಸೂಪರಾಗಿರುತ್ತೆ ಅದು ಪೂರಿ ಬಂದು. ಮತ್ತು ಇನ್ನೊಂದು ಕರ್ಜಿಕಾಯಲ್ಲಿ ಹೇಳಿದ್ನಲ್ಲ ಆಗಲೇ, ಹೂರ್ಣ ಎಲ್ಲ ಹಾಕಿ ಸಪ್ರೇಟಾಗಿ ಅದನ್ನೇ ಬೇಯಿಸಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು, ಅದನ್ನು ಕೂಡ ನಾನು ಇಷ್ಟರಲ್ಲೇ ತೋರಿಸ್ತೀನಿ ಅದು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಪುಡಿ ಎಲ್ಲ ಮಾಡಿಕೊಂಡೆಲ್ಲ ಮಾಡ್ತಾರೆ. ಅದನ್ನು ರೆಸಿಪಿನ ನಾನು ವಿಚಾರಿಸ್ಕೊಂಡು ಮಾಡ್ತೀನಿ. ನಾನು ಒಬ್ರಿಗೆ ತೋರಿಸ್ಬೇಕು, ನಾನು ಒಬ್ರಿಗೆ ಹೇಳ್ಕೊಡ್ಬೇಕು ಅಂದರೆ ಅದರಲ್ಲಿ ನಾನು ಪರ್ಫೆಕ್ಟ್ ಇರಬೇಕು. ಪರ್ಫೆಕ್ಟ್ ಇದ್ದರೆ ಮಾತ್ರ ನಾನು ಇನ್ನೊಬ್ರಿಗೆ ತೋರ್ಸೋದಕ್ಕೆ ಸಾಧ್ಯ, ಇನ್ನೊಬ್ರಿಗೆ ನಾನು ಹೇಳೋದಕ್ಕೆ ಸಾಧ್ಯ. ನಾನೇ ಪರ್ಫೆಕ್ಟ್ ಇಲ್ಲ ಅಂತ ಹೇಳಿದ್ರೆ ಇನ್ನೊಬ್ರಿಗೆ ನಾನು ಹೇಗೆ ಹೇಳೋಕ್ಕಾಗತ್ತೆ ಅಲ್ವಾ? ಸೊ ಅದರಿಂದ ನಾನು ಅದನ್ನು ತಿಳ್ಕೊಂಡು ನಾನು ಡೀಟೇಲಾಗಿ ನಾನು ಅದನ್ನು ಹೇಳ್ತೀನಿ ನಿಮಗೆ ಇನ್ನೊಂದು ಮುಂದಿನ ವೀಡಿಯೋಗಳಲ್ಲಿ ಅದು ಬರುತ್ತೆ ವೀಡಿಯೋಸು. ಆಮೇಲೆ ನೆಕ್ಸ್ಟ್ ನಾನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕುಕ್ಕಿಂಗ್ ವೀಡಿಯೋಸ್ಗಳನ್ನು ಕೂಡ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಒಂದಿನ ವ್ಲಾಗ್ ಆದರೆ ಇನ್ನೊಂದಿನ ಕುಕ್ಕಿಂಗ್ ವೀಡಿಯೋ, ಈ ರೀತಿಯಾಗಿ ಹಾಕಬೇಕು ಅಂತ ನಾನಿವಾಗ ತೀರ್ಮಾನ ಮಾಡ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ಈ ರೀತಿಯಾಗಿ ಕಂದು ಬಣ್ಣ ಬರೋ ತನಕ ಎರಡು ಸೈಡನ್ನು ನೀಟಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಿದ್ದಾದಮೇಲೆ ಇದನ್ನು ಒಂದು ಜಾಲರಿ ಬಟ್ಲು ಬರುತ್ತಲ್ಲ ಎಣ್ಣೆ ಸೋರೋದಕ್ಕೆ, ಅದ್ರ ಒಳಗಡೆ ಇದನ್ನು ಎತ್ತಿ ಹಾಕೋಬೇಕು. ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ ಮಾತ್ರ, ನಿಜವಾಗ್ಲೂ ರೆಸಿಪಿ ಮಾತ್ರ ಫೈನಾಗಿ ಬರುತ್ತೆ. ಈಸಿನೂ ಇದೆ, ಏನು ಕಷ್ಟ ಆಗುವಂಥದ್ದು ಏನೂ ಇಲ್ಲ. ಇದೇನಾದರೂ ನಿಮಗೆ ಇಷ್ಟ ಆಗ್ತಿದೆ ಡೈಲಿ ನನ್ನ ವೀಡಿಯೋಸು ಅಂತ ಹೇಳಿದ್ರೆ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತೆ ನಾಳೆ ವೀಡಿಯೋದಲ್ಲಿ ಭೇಟಿಯಾಗೋಣ. Thank you for watching. Bye.